ನಮಸ್ತೆ. ಪ್ರಪಂಚದೊಳಗೆ ಅತ್ಯಂತ ಧಾರಾಳವಾಗಿ, ಪುಕ್ಕಟೆಯಾಗಿ, ಉಚಿತವಾಗಿ ಸಿಗೋದು ಒಂದೇ ಒಂದು ಏನಂತಂದರೆ ಅದು ಸಲಹೆ. ಸಲಹೆ, ಸೂಚನೆ, ಉಪದೇಶ. ಉಪದೇಶ ಕೊಡೋಷ್ಟು ಧಾರಾಳವಾಗಿ ಮನುಷ್ಯ ಏನನ್ನೂ ಕೊಡೋದಿಲ್ಲ. ವಾಸ್ತವದಲ್ಲಿ ಶತಸತ್ಯ. ಹಣಕಾಸಿನ ವಿಷಯ ಬಂದಾಗ, ಸಮಸ್ಯೆಗಳ ಪರಿಹಾರದ ವಿಷಯ ಬಂದಾಗ, ಕಷ್ಟಗಳ ಸಮಯದೊಳಗೆ ಸಹಾಯದ ಅಗತ್ಯ ಬಂದಾಗ ಜನ ಹೇಗೆ ಪಾರಾಗ್ತಾರೆ ಅನ್ನೋದನ್ನು ನಾವು ವಾಸ್ತವದಲ್ಲಿ ಅನುಭವಿಸಿನೇ ನೋಡಬೇಕು. ಅಂಥ ಸಮಯದಲ್ಲಿ ಧಾರಾಳವಾಗಿ ಹರಿದು ಬರ್ತಾವೆ ನೋಡ್ರಿ ಪುಕ್ಕಟೆ ಸಲಹೆ ಸೂಚನೆಗಳು. ಕೇಳಿರೋದೇ ಇಲ್ಲ ನಾವು ಅವರಿಗೆ ಏನು ಮಾಡಬೇಕು ಇದಕ್ಕೆ. ಅವರು ಅಕಸ್ಮಾತ್ ಕೇಳಿದ್ವಿ ಅಂದ್ಕೋರಿ, ಇಷ್ಟು ಪುಂಖಾನುಪುಂಖವಾಗಿ ಹರಿದು ಬಿಡ್ತಾರಲ್ಲ, ತಮ್ಮ ಐಡಿಯಾಗಳನ್ನು ನಮ್ಮ ಮೇಲೆ ತೂರಿ ಬಿಡ್ತಾರಲ್ಲ, ಬಿದ್ದವರಿಗೆ ಆಳಿಗೊಂದು ಕಲ್ಲು ಅಂದಂಗೆ ಪ್ರತಿಯೊಬ್ಬ ಬಾಲವೃದ್ಧರಾದಿಯಾಗಿ ಆ ಸಮಯದೊಳಗೆ ಸಲಹೆಗಳನ್ನು ಕೊಟ್ಟೇ ಕೊಡ್ತಾರೆ. ಕೊಡೋಕಂತಲೇ ಕಾದ್ಕೊಂಡು ಕೂತ ಕೂತಿರ್ತಾರೆ ಆವಾಗ. ಅದಕ್ಕೋಸ್ಕರ ಯಾರ ಸಲಹೆ ಸೂಚನೆ ಏನೇ ಇರಲಿ ಎಲ್ಲವನ್ನ ಎರಡೂ ಕಿವಿಗಳನ್ನು ತೆರೆದು ಆಲಿಸಬೇಕು, ಕೇಳಬೇಕು, ಅವ್ರು ಹೇಳೋದನ್ನು ಗಮನ ಕೊಟ್ಟು. ತೀರ್ಮಾನ ಮಾತ್ರ ನಮ್ಮದೇ ಆಗಿರಬೇಕು. ಯಾಕಂದರೆ ಜೀವನ ನಮ್ಮದು, ಅವ್ರದ್ದಲ್ಲ. ಸಮಸ್ಯೆ ಏನು ಅಂತ ನಮಗೆ ಗೊತ್ತಿರ್ತದೆ. ಏನು ಒಳಗಿನ ಎಲ್ಲ ಆಳಾಗಲಗಳನ್ನು ಅಳೆದು ಕುಡ್ದವರು ನಾವು. ಪ್ರಪಂಚದೊಳಗೆ ನಮ್ಮನ್ನು ನಾವು ಅರ್ಥ ಮಾಡಿಕೊಳ್ಳುವಷ್ಟು ಬೇರೆ ಯಾರೂ ನಮ್ಮನ್ನು ಅರ್ಥ ಮಾಡ್ಕೊಳ್ಳಲ್ಲ. ನಮ್ಮ ಕಷ್ಟ, ನಷ್ಟ, ನೋವು, ನಲಿವು ಎಲ್ಲವೂ ನಮ್ಮ ಆತ್ಮಕ್ಕೆ ಸಾಕ್ಷಿ, ಬೇರೆಯವರಿಗೆಲ್ಲ. ಅದಕ್ಕೋಸ್ಕರ ಅವ್ರಿಗೆ ಗೊತ್ತಿರಲ್ಲ ನಮ್ಮ ಸಮಸ್ಯೆಯ ಆಳ ಅರಿವು, ಕಷ್ಟಗಳು, ನಷ್ಟಗಳು, ನೋವು, ನಲಿವುಗಳು ಯಾವುದು ಅವರ ಅರಿವಿಗೆ ಬಂದಿರಲ್ಲ. ಅದಕ್ಕೋಸ್ಕರ ಅವರು ಮೇಲ್ನೋಟಕ್ಕೆ ಏನು ಕಾಣಿಸ್ತದೆ, ನಾವು ಏನು ಹೇಳ್ತೀವಿ, ಅದಕ್ಕೊಂದು ತೀರ್ಮಾನ ರೂಪವಾದಂಥ ಹಾರೈಕೆಯ ಉತ್ತರಗಳನ್ನು ಕೊಡ್ತಾ ಹೋಗ್ತಾರೆ. ಎಷ್ಟು ದಿನ ಕೇಳ್ತೀವಿ ಅಷ್ಟು ದಿನ ಆಯಿತು, ನೀವು ಹೇಳಿದ್ರಲ್ಲ ಒಂದು thanks, ಮುಗೀತು, ಅವ್ರಿಗೆ ಅಷ್ಟೇ ಅಷ್ಟೇ ಅದಕ್ಕೆ ಬೆಲೆ. ಅದನ್ನೇ ನಾವು ತೀರ್ಮಾನವಾಗಿ ಸ್ವೀಕಾರ ಮಾಡಿ ಅಂತಿಮ ನಿರ್ಧಾರಕ್ಕೇನಾದರೂ ಬಂದು ಬಿಟ್ವಿ ಅಂತಂದರೆ ನಮ್ಮ ಬದುಕು ಇದೆ ನೋಡ್ರಿ, ನಮ್ಮ ಬದುಕು ಮೂರಾ ಬಟ್ಟೆ. ಇನ್ನೊಬ್ಬರ ಮಾತಿನಂತೆ ನಾವು ನಡ್ಕೋತೀವಿ ಅಂತಂದರೆ ಬಹುಶಃ ಬದುಕು ಸಕ್ಸಸ್ ಆಗಲ್ಲ, ಆಗಿಲ್ಲ ಕೂಡ.
ಅವ್ರು ಹೇಳ್ದಂಗೆಲ್ಲ ತಲೆ ಆಡಿಸ್ಕೊಂಡು ಹೆಜ್ಜೆ ಇರಿಸ್ಕೊಂಡು ಮುಂದೆ ಹೋದ್ವಿ ಅಂತಂದರೆ ನಮ್ಮತನಕ್ಕೇನಿದೆ ರೀ ಬೆಲೆ? ಇಲ್ಲ ಅಲ್ಲ. ಅದಕ್ಕೋಸ್ಕರ ಎಲ್ಲರ ಸಲಹೆ ಸ್ವೀಕಾರ ಮಾಡಿರಿ, ತೀರ್ಮಾನ ಮಾತ್ರ ನಿಮ್ಮದೇ ಆಗಿರಲಿ. ಆವಾಗಲೇ ನಿಮ್ಮ ಬದುಕಿಗೊಂದು ಬೆಲೆ ಮತ್ತು ತೃಪ್ತಿ ನಿಮ್ಮ ಆತ್ಮಕ್ಕೆ. ನಾನು ಇದನ್ನು ಮಾಡಿಕೊಂಡೆ, ಆದರೆ ಯಾರ ಮಾತು ಕೇಳಲ್ಲ ನಾನು, ಯಾರ ಸಲಹೆಗಳನ್ನು ತಗೊಳ್ಳಲ್ಲ ಅಂತ ಮಾತ್ರ ಅದಕ್ಕೆ ಅಂಟ್ಕೊಂಡು ಕೂತ್ಕೋಬಾರ್ದು. ಯಾರ ತಲೆಯೊಳಗೆ ಎಂಥ ಐಡಿಯಾ ಇರ್ತದೋ, ಯಾರ ಮುಖಾಂತರ ಏನೋ ಒಂದು ಸಾಧನೆ ಆಗಬೇಕಾಗಿರ್ತದೆ ನಮಗೆ, ನಮ್ಮ ಬದುಕಿಗೆ. ಅದಕ್ಕೋಸ್ಕರ ಎಲ್ಲರನ್ನ ಎಲ್ಲರ ಅಭಿಪ್ರಾಯಗಳನ್ನು ಸ್ವೀಕಾರ ಮಾಡಿರಿ, ಗೌರವಿಸ್ರಿ. ಸಾಧ್ಯ ಆದರೆ ಅದು ಸೂಕ್ತ ಸೂಕ್ತ ಅನಿಸಿದ್ರೆ ಅಪ್ಲೈ ಮಾಡ್ಕೋರಿ, ಬೇಡ ಅಂತಿಲ್ಲ. ಆದರೆ ಅದೇ ಅಂತಿಮ ಅಲ್ಲ, ಅದೇ ಅದನ್ನೇ ಅನುಸರಿಸಿ ಅದನ್ನೇ ನೆಚ್ಚಿ ನಂಬಿ ಕೂತ್ಕೊಳ್ಳೋ ಅಗತ್ಯ ಇಲ್ಲ. ಆದ್ದರಿಂದ ಸಲಹೆ ಸೂಚನೆಗಳು ಸಾವಿರವಾಗಿದ್ದರೂ ಕೂಡ ತೀರ್ಮಾನ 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 ನಿರ್ಧಾರ ಮಾತ್ರ ನಮ್ಮದೇ ಆಗಿರಬೇಕು ಅಂತ ಹೇಳ್ತಾ ಧನ್ಯವಾದ.